ಇರ್ತಾರೆ ಅವರೆಲ್ಲ ಸಾಹೇಬ್ರು ಏನ್ ಹೇಳ್ತಾರೆ ಅದು ನಾವು ಮಾಡ್ತೀವಿ.
ರಿಜಿಸ್ಟ್ರಾರ್ ಆದಂಥ ಸೋಮಶೇಖರ್ ಅವರೇ, ನನ್ನ ಪಕ್ಕದಾದಂಥ
ಇಂಥ ಒಂದು ಕಷ್ಟದ ಪರಿಸ್ಥಿತಿ. Then ಏನ್ ಮಾಡೋದು, what to do? IC designs ಇದ್ರು ಮೈಸೂರಲ್ಲಿ, ಅವ್ರನ್ನ ಕೇಳಿದ್ರೆ ನಾನು ಸೈಟ್ ಇನ್ಸ್ಪೆಕ್ಷನ್ ಮಾಡಬೇಕು, ನೀವೇ ನೋಡಿ ಸರ್ ಏನ್ ಮಾಡ್ಬೋದು ಅಂತ.
ಕೃಷ್ಣಮೂರ್ತಿ ಅವರೇ, ಕರ್ನಾಟಕ ರಾಜ್ಯ ಇಂಜಿನಿಯರಿಂಗ್ ಸಂಘದ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ನನ್ನ ಸಹೋದರಿಗೆ ಅಧೀಕ್ಷಕ ಅಭಿಯಂತರರು, ಕಾರ್ಯಪಾಲಕ ಅಭಿಯಂತರರು, ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಸಹಾಯಕ ಅಭಿಯಂತರರು ಕೂಡ ಕೆಲವರು ಬಂದಿರ್ಬೋದು ಮತ್ತು ಮುಖ್ಯ ಇಂಜಿನಿಯರ್ ಕಚೇರಿಯ ಎಲ್ಲ ನನ್ನ ಆತ್ಮೀಯ ಅಧಿಕಾರಿ ವೃಂದದವರೇ, ಮಾಧ್ಯಮ ಮಿತ್ರರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಬಹಳಷ್ಟು ಅಭಿಮಾನದ ಮಾತುಗಳನ್ನು ಇಲ್ಲ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ.
ಸೊ ಕಡೆಗೆ ಆ ರಾತ್ರಿ 12 ಗಂಟೆಯಲ್ಲಿ ಸೈಟ್ ಹೋಗಿ ನೋಡಿದಾಗ ಕಂಪ್ಲೀಟ್ ಕೊಲಾಪ್ಸ್.
ಆದರೆ ನಮ್ಮ ಹಿರಿಯರಾದಂಥ ಜಯಪ್ರಸಾದ್ ಸಾಹೇಬರು ಅವ್ರ ಸರ್ವೀಸಲ್ಲಿ ಏನೇನು ಅದನ್ನು ಎಲ್ಲಿಂದ ಪ್ರಾರಂಭ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು. ಸೊ ನಾವು ಕೂಡ, ನಾನು ಬೇಸಿಕಲಿ ಹಳ್ಳಿಯಿಂದ ಬಂದಂಥವನು, ಬೆಂಗಳೂರಿನಿಂದ. ಹಾಗೆ ಹಾಗೆ ನಾವು ಇಂಜಿನಿಯರಿಂಗ್ ಮಾಡಿಕೊಂಡು ನಮ್ಗೆ ಯಾರಿಗೂ ಕೂಡ ಯಾರು ಮಾರ್ಗದರ್ಶನ ಕೊಡೋರಂತೂ ಯಾರು ಇರಲಿಲ್ಲ. ನಮ್ಮದೇ ಆದ ರೀತಿಯಲ್ಲಿ ನಾವು ಓದ್ಕೊಂಡು ಬಂದ್ರಿ. ನಂತರ ಇಂಜಿನಿಯರಿಂಗ್ ಆದಮೇಲೆ ಕಾಲೇಜಿಗೆ ಸೇರ್ಕೊಂಡ್ರಿ ಎಲ್ಲ. ಆವಾಗಿನ ಕಾಲದಲ್ಲಿ ನಾನು, I am talking in the year 1991. So ಆಗ ನಮಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಬಹಳ ಕಡಿಮೆ ಇತ್ತು. ಸೊ ಆಗ ಹೀಗೆ ನಮ್ಮ ಸ್ನೇಹಿತರು ನಾವೆಲ್ಲ ಮಾತಾಡ್ಕೊಂಡು ಎಲ್ಲಿ ಕೆಲಸ ಸಿಕ್ಕಿದ್ರೆ ಸಾಕು ಅಂತೇಳಿ, ಬಟ್ ನಾವೆಲ್ಲ ಇಲ್ಲೇ ಬೆಂಗಳೂರಲ್ಲೇ ಇರಬೇಕು, ಬೆಂಗಳೂರು ಸುತ್ತಮುತ್ತಲಿ ಅಂತ. ನಾನು ಯಾಕಂದ್ರೆ ಬೆಂಗಳೂರು ಜಿಲ್ಲೆನವನು. ಸೊ ಆಗ ಒಂದು 6 ತಿಂಗಳ ಕಾಲಕ್ಕೆ ನಾನು ರಿಸರ್ಚ್ ಫೆಲೋ ನ್ಯಾಷನಲ್ ಈ ಅಡ್ವರ್ಟೈಸ್ಮೆಂಟ್ಸ್ ಬಂದಾಗ PES institute of ಟೆಕ್ನಾಲಜಿಯಲ್ಲಿ lecturer course ಕಾಲ್ ಆಯಿತು. ಕ್ಯಾಂಡಿಡೇಟ್ಸ್ ಅದಕ್ಕೆ ಅಟೆಂಡ್ ಮಾಡಿದರು. ಸೊ ಅಲ್ಲಿ ನಮ್ಗೆ ಇಂಟರ್ವ್ಯೂ ಯಾವ ತರ ಇತ್ತು ಅಂತ ನಾನು ಇಲ್ಲಿ ಹೇಳ್ಬೇಕಾಗ್ತದೆ. ಒಂದು ಸಿಸ್ಟಮ್, ಯಾಕೆಂದ್ರೆ ಪ್ಯಾನಿಕ್ ಆಗ್ತಾರೆ ರೈತರು. ಒಂದು ಕೆರೆ ನೀರು ಹೋಗ್ತಾ ಇರ್ತದೆ, ಇನ್ನೊಂದು ಕೆರೆಗೆ ನೀರೇ ಹೋಗಲ್ಲ ಅಂದ್ರೆ ಪ್ಯಾನಿಕ್ ಆಗ್ಬಿಡ್ತಾರೆ. ಏ ಇವ್ರೇನೋ ಮಾಡ್ತಾರೆ, ನಮ್ಗೆ ನೀರ್ ಬರಲ್ಲ ಸ್ಕೀಮ್. ಈಗ ನಾವ್ ಏನಾಗ್ತದೆ, ದಿನಬಿದ್ದ ಇಂಜಿನಿಯರ್ಸ್ ಕೆಲಸ ಮಾಡ್ಬೇಕಾದ್ರೆ ಒಂದು ಹೊಸ ಕೆನಾಲ್ ಮಾಡೋದಲ್ಲ, ಬಟ್ ಅದು JEs ಇರಲ್ಲ, TS ಇರಲ್ಲ, ಡೆಪ್ಯೂಟಿ ಚೀಫ್ ಇಂಜಿನಿಯರ್ ಇರಲ್ಲ. ಜವಾಬ್ದಾರಿ ಅಂದ್ರೆ ಒಬ್ಬ ಚೀಫ್ ಇಂಜಿನಿಯರ್ ಎಲ್ಲದಕ್ಕೂ ಏ ಯಾವನ್ರೆ ಸಿ ಯಾರು ಈ ತರ ಪ್ರೆಷರ್ಸ್ ಬಿಲ್ಡಪ್ ಆಗ್ಬಿಡ್ತದೆ. ಅಂತ ಒಂದು ಕಷ್ಟದ ಸಮಯದಲ್ಲಿ ನಾನು ಗೋರೂರ್ಗೆ ಹೋದೆ. ಆವಾಗ ಬದಲಾದ ಸ್ವಾಮಿಯವರು ಹಾಸನ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆದಾಗ ಅವರು ನನಗೆ ಮೀಟಿಂಗ್ ಕರೆದು, ಮಂಜಪ್ಪನವರೇ, ಕಾವೇರಿ ಟ್ರಿಬ್ಯುನಲ್ ಅವಾರ್ಡ್ ಅದು ಅಸ್ತಿತ್ವಕ್ಕೆ ಬಂದ ಮೇಲೆ ಹೇಮಾವತಿ ವಾಟರ್ ಸ್ಟಿಪ್ಯುಲೇಷನ್ಸ್ ಏನಿದೆ, ಮ್ಯಾಂಡೇಟರಿ ಫ್ಲೋಸ್ ಎಷ್ಟು, ನಾವೆಷ್ಟು ಯೂಸ್ ಮಾಡ್ಬೋದು, ಇದು ಯಾರಿಗೂ ಗೊತ್ತಿಲ್ಲ ರೈತರಿಗೆ, ಇದನ್ನೆಲ್ಲ ನೀವು ತಿಳಿಸ್ಕೊಡ್ಬೇಕು. 1000 ಕ್ಯೂಸೆಕ್ಸ್ ನೀರ್ ಬಿಡ್ತೀರಿ ಅಂದ್ರೆ ರೈತರು ಇಮಿಡಿಯೇಟ್ ಆಗಿ ಯಾಕೆ ಬಿಟ್ರಿ ಅಂತ ಬರ್ದಂತ ಕಷ್ಟದ ಪರಿಸ್ಥಿತಿಯಲ್ಲಿ ಎಲ್ರಿಗೂ ಮಂದಟ್ಟು ಮಾಡಿದ್ರಿಂದ ಎಷ್ಟೋ ಒಂದು ತಿಳಿ ವಾತಾವರಣ ಆಯ್ತು. ಅದು ಒಂದು. ಆಮೇಲೆ ಗೋರೂರಲ್ಲಿ ಹೈ ಲೆವೆಲ್ ನಾವು ಹೊಸ ಸೈಟ್ ಸೆಲೆಕ್ಷನ್ ಮಾಡಿಕೊಂಡು ಅಲ್ಲಿ ಹೊಸ ಡ್ಯಾಮ್ ಮಾಡಿ ವಿತ್ ಗೇಟೆಡ್ ಸಿಸ್ಟಮ್ ಮಾಡಿ ಅದ್ರ ಮೇಲೆ ರಸ್ತೆ 7.5 ಮೀಟರ್ಸ್ಗೆ ಕ್ಯಾರೇಜ್.
ಎಷ್ಟು ಹಾಕ್ಬೇಕು, ಎಷ್ಟು ಇಂಚ್ ಹಾಕ್ಬೇಕು, ಎಷ್ಟು ಜಲ್ಲಿ ಹಾಕ್ಬೇಕು, ಸಿಮೆಂಟ್ ಹಾಕ್ಬೇಕು, ಅಪಾರವಾದ ಜ್ಞಾನ ಸರ್. ನಿಜವಾಗ್ಲೂ ಇವರು ನಮ್ಮ ಇಲಾಖೆ ಆಸ್ತಿ, ಹೌದಲ್ಲ? ನಿಜಕ್ಕೂ ಅವ್ರು ಹೇಳಿದ್ರು, ನಮ್ಮ ಓಲ್ಸ್ಟ್ ಹೇಳಿದ್ರು, ಮೂರ್ತಿ ಚಿಕ್ಕದಾದ್ರು ವೇದ ಸುಳ್ಳಾದ್ರೆ ಗಾಳಿ ಸುಳ್ಳಾಗಲ್ವಂತೆ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ. ನಿಜಕ್ಕೂ ಅವರು ಯಾವುದೇ ಇಲಾಖೆಗೆ ಹೋಗ್ಲಿ, ಎಲ್ಲೇ ಸೇವೆ ಮಾಡಿರ್ಲಿ, ಅವ್ರದೇ ಆದಂತ ಒಂದು ಹೆಜ್ಜೆ ಗುರುತು ಬಿಟ್ಟು ಹೋಗಿದ್ದಾರೆ, ಇನ್ನೂ ಬಿಟ್ಟು ಹೋಗ್ತಾ ಇದ್ದಾರೆ ಸರ್. ನೀವು ಹಾಕೊಟ್ಟ ಹೆಜ್ಜೆ ಗುರುತಲ್ಲಿ ನಾವು ನಡೀತೀವಿ ಸರ್. ನೀವು ಇಲ್ಲೆಲ್ಲರೂ ಪರವಾಗಿ, ನನ್ನ ವೈಯಕ್ತಿಕವಾಗಿ ನಿಮಗೆ ಶುಭವಾಗಲಿ, ದೇವರು ನಿಮ್ಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ ಎಂತೆಲ್ಲ ಕೊಡ್ಲಿ ಅಂತ ಕೇಳಿ ನಿಮ್ಮ ಕುಟುಂಬ.